Welcome back. ಸರ್ಕಾರದ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅಥವಾ ಈಗೇನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದನ್ನ ಸಂಪೂರ್ಣವಾಗಿ ಒಪ್ಪಿಲ್ವಾ ರೈತರು? ಮತ್ತೆ ಹೋರಾಟ ಮುಂದುವರಿಸುವಂತ ಸಾಧ್ಯತೆಗಳಿದೆಯಾ? ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ ಹಾಗಂತ ಹೇಳಿದ್ದಾರೆ. ಇವತ್ತು ಸಕ್ಕರೆ ಸಚಿವ Shivanand Patil ಅವ್ರ ಜೊತೆ ಸಭೆ ಇದೆ. ಆ ಸಭೆಯ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ, ಮುಂದೆ ಏನ್ ಮಾಡೋದು ಅಂತ. ಇನ್ನು ಕೂಡ ಕಂಪ್ಲೀಟ್ ಆಗಿ ರೈತ ಸಂಘ ನಿನ್ನೆ ತಮ್ಮ ವಿಜಯವನ್ನ ಸಂಭ್ರಮಾಚರಣೆ ಮಾಡಿದ್ದಾರೆ ಅಷ್ಟೇ ಹೊರತು ಸಂಪೂರ್ಣವಾಗಿ ಒಪ್ಪಿಲ್ಲ. ಆ ವಿಚಾರವಾಗಿ ಇನ್ನೂ ಕೂಡ ರೈತ ಸಂಘ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇವತ್ತು ಗುರ್ಲಾಪುರಕ್ಕೆ ಸಚಿವ Shivanand Patil ಭೇಟಿ ಕೊಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತೀವಿ, ಆ ನಂತರವಷ್ಟೇ ನಮ್ಮ ಉತ್ತರ ಏನು ಅನ್ನೋದನ್ನ ಹೇಳ್ತೀವಿ. ಹೋರಾಟ ಮುಂದುವರಿಸ್ತೀವಾ ಅಥವಾ ಹೋರಾಟವನ್ನ ಕೈ ಬಿಡ್ತೀವಾ ಅದನ್ನೆಲ್ಲ ಶಿವಾನಂದ ಪಾಟೀಲ್ರ ಸಭೆಯ ಬಳಿಕ ಹೇಳ್ತೀವಿ ಅಂತ ಚುನಪ್ಪ ಪೂಜಾರಿ ಹೇಳಿದ್ದಾರೆ.
ಶ್ರಮ ಇದೆ. ಕಬ್ಬು ಬೆಳೆಗಾರರ ದೇವತೆಗಳು ಮನಸ್ಸು ಮಾಡಿದ್ರು, ದೇವರುಗಳು, ನಾಡಿನ ಎಲ್ಲ ರೈತಪರ ಸಂಘಟನೆಗಳು ಮನಸ್ಸು ಮಾಡಿದ್ರು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ಸ್ವಾಮೀಜಿಗಳು, ರೈತ ಪರ ಚಿಂತಕರು, ಹಲವಾರು ಸಂಘಟನೆಗಳು, ವಿಶೇಷವಾಗಿ ತಮ್ಮ ಮೀಡಿಯಾ ದೇವರುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದಕ್ಕಾಗಿ ಇವತ್ತು ಮುನ್ನೂರು ರೂಪಾಯಿ ಆದ್ರೂ ಒಂದು ಟನ್ನಿಗೆ ಸಿಕ್ತಪ್ಪ ಅಂದ್ರ ಒಂದು ನೂರು ಟನ್ ಬೀಳ್ತಕ್ಕಂತ ರೈತಗ ಮೂವತ್ತು ಸಾವಿರ ರೂಪಾಯಿ ಲಾಭ ಐತೆ. ಒಂದು ಸಾವಿರ ಟನ್ ಬೆಳೆ ಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಆತ. ಹೌದು,
Welcome back. ಸರ್ಕಾರದ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅಥವಾ ಈಗೇನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದನ್ನ ಸಂಪೂರ್ಣವಾಗಿ ಒಪ್ಪಿಲ್ವಾ ರೈತರು? ಮತ್ತೆ ಹೋರಾಟ ಮುಂದುವರಿಸುವಂತ ಸಾಧ್ಯತೆಗಳಿದೆಯಾ? ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ ಹಾಗಂತ ಹೇಳಿದ್ದಾರೆ. ಇವತ್ತು ಸಕ್ಕರೆ ಸಚಿವ Shivanand Patil ಅವ್ರ ಜೊತೆ ಸಭೆ ಇದೆ. ಆ ಸಭೆಯ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ, ಮುಂದೆ ಏನ್ ಮಾಡೋದು ಅಂತ. ಇನ್ನು ಕೂಡ ಕಂಪ್ಲೀಟ್ ಆಗಿ ರೈತ ಸಂಘ ನಿನ್ನೆ ತಮ್ಮ ವಿಜಯವನ್ನ ಸಂಭ್ರಮಾಚರಣೆ ಮಾಡಿದ್ದಾರೆ ಅಷ್ಟೇ ಹೊರತು ಸಂಪೂರ್ಣವಾಗಿ ಒಪ್ಪಿಲ್ಲ. ಆ ವಿಚಾರವಾಗಿ ಇನ್ನೂ ಕೂಡ ರೈತ ಸಂಘ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇವತ್ತು ಗುರ್ಲಾಪುರಕ್ಕೆ ಸಚಿವ Shivanand Patil ಭೇಟಿ ಕೊಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತೀವಿ, ಆ ನಂತರವಷ್ಟೇ ನಮ್ಮ ಉತ್ತರ ಏನು ಅನ್ನೋದನ್ನ ಹೇಳ್ತೀವಿ. ಹೋರಾಟ ಮುಂದುವರಿಸ್ತೀವಾ ಅಥವಾ ಹೋರಾಟವನ್ನ ಕೈ ಬಿಡ್ತೀವಾ ಅದನ್ನೆಲ್ಲ ಶಿವಾನಂದ ಪಾಟೀಲ್ರ ಸಭೆಯ ಬಳಿಕ ಹೇಳ್ತೀವಿ ಅಂತ ಚುನಪ್ಪ ಪೂಜಾರಿ ಹೇಳಿದ್ದಾರೆ.
ಶ್ರಮ ಇದೆ. ಕಬ್ಬು ಬೆಳೆಗಾರರ ದೇವತೆಗಳು ಮನಸ್ಸು ಮಾಡಿದ್ರು, ದೇವರುಗಳು, ನಾಡಿನ ಎಲ್ಲ ರೈತಪರ ಸಂಘಟನೆಗಳು ಮನಸ್ಸು ಮಾಡಿದ್ರು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ಸ್ವಾಮೀಜಿಗಳು, ರೈತ ಪರ ಚಿಂತಕರು, ಹಲವಾರು ಸಂಘಟನೆಗಳು, ವಿಶೇಷವಾಗಿ ತಮ್ಮ ಮೀಡಿಯಾ ದೇವರುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದಕ್ಕಾಗಿ ಇವತ್ತು ಮುನ್ನೂರು ರೂಪಾಯಿ ಆದ್ರೂ ಒಂದು ಟನ್ನಿಗೆ ಸಿಕ್ತಪ್ಪ ಅಂದ್ರ ಒಂದು ನೂರು ಟನ್ ಬೀಳ್ತಕ್ಕಂತ ರೈತಗ ಮೂವತ್ತು ಸಾವಿರ ರೂಪಾಯಿ ಲಾಭ ಐತೆ. ಒಂದು ಸಾವಿರ ಟನ್ ಬೆಳೆ ಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಆತ. ಹೌದು.
Welcome back. ಸರ್ಕಾರದ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅಥವಾ ಈಗೇನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದನ್ನ ಸಂಪೂರ್ಣವಾಗಿ ಒಪ್ಪಿಲ್ವಾ ರೈತರು? ಮತ್ತೆ ಹೋರಾಟ ಮುಂದುವರಿಸುವಂತ ಸಾಧ್ಯತೆಗಳಿದೆಯಾ? ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ ಹಾಗಂತ ಹೇಳಿದ್ದಾರೆ. ಇವತ್ತು ಸಕ್ಕರೆ ಸಚಿವ Shivanand Patil ಅವ್ರ ಜೊತೆ ಸಭೆ ಇದೆ. ಆ ಸಭೆಯ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ, ಮುಂದೆ ಏನ್ ಮಾಡೋದು ಅಂತ. ಇನ್ನು ಕೂಡ ಕಂಪ್ಲೀಟ್ ಆಗಿ ರೈತ ಸಂಘ ನಿನ್ನೆ ತಮ್ಮ ವಿಜಯವನ್ನ ಸಂಭ್ರಮಾಚರಣೆ ಮಾಡಿದ್ದಾರೆ ಅಷ್ಟೇ ಹೊರತು ಸಂಪೂರ್ಣವಾಗಿ ಒಪ್ಪಿಲ್ಲ. ಆ ವಿಚಾರವಾಗಿ ಇನ್ನೂ ಕೂಡ ರೈತ ಸಂಘ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇವತ್ತು ಗುರ್ಲಾಪುರಕ್ಕೆ ಸಚಿವ Shivanand Patil ಭೇಟಿ ಕೊಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತೀವಿ, ಆ ನಂತರವಷ್ಟೇ ನಮ್ಮ ಉತ್ತರ ಏನು ಅನ್ನೋದನ್ನ ಹೇಳ್ತೀವಿ. ಹೋರಾಟ ಮುಂದುವರಿಸ್ತೀವಾ ಅಥವಾ ಹೋರಾಟವನ್ನ ಕೈ ಬಿಡ್ತೀವಾ ಅದನ್ನೆಲ್ಲ ಶಿವಾನಂದ ಪಾಟೀಲ್ರ ಸಭೆಯ ಬಳಿಕ ಹೇಳ್ತೀವಿ ಅಂತ ಚುನಪ್ಪ ಪೂಜಾರಿ ಹೇಳಿದ್ದಾರೆ.
ಶ್ರಮ ಇದೆ. ಕಬ್ಬು ಬೆಳೆಗಾರರ ದೇವತೆಗಳು ಮನಸ್ಸು ಮಾಡ್ರು, ದೇವರುಗಳು, ನಾಡಿನ ಎಲ್ಲ ರೈತಪರ ಸಂಘಟನೆಗಳು ಮನಸ್ಸು ಮಾಡ್ರು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ಸ್ವಾಮೀಜಿಗಳು, ರೈತ ಪರ ಚಿಂತಕರು, ಹಲವಾರು ಸಂಘಟನೆಗಳು, ವಿಶೇಷವಾಗಿ ತಮ್ಮ ಮೀಡಿಯಾ ದೇವರುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದಕ್ಕಾಗಿ ಇವತ್ತು ಮುನ್ನೂರು ರೂಪಾಯಿ ಒಂದು ಟನ್ನಿಗೆ ಸಿಕ್ತಪ್ಪ ಅಂದ್ರ ಒಂದು ನೂರು ಟನ್ ಬೀಳ್ತಕ್ಕಂತ ರೈತಗ ಮೂವತ್ತು ಸಾವಿರ ರೂಪಾಯಿ ಲಾಭ ಐತೆ. ಒಂದು ಸಾವಿರ ಟನ್ ಬೆಳೆ ಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಆತ. ಹೌದು,
Welcome back. ಸರ್ಕಾರದ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅಥವಾ ಈಗೇನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದನ್ನ ಸಂಪೂರ್ಣವಾಗಿ ಒಪ್ಪಿಲ್ವಾ ರೈತರು? ಮತ್ತೆ ಹೋರಾಟ ಮುಂದುವರಿಸುವಂತ ಸಾಧ್ಯತೆಗಳಿದೆಯಾ? ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ ಹಾಗಂತ ಹೇಳಿದ್ದಾರೆ. ಇವತ್ತು ಸಕ್ಕರೆ ಸಚಿವ Shivanand Patil ಅವ್ರ ಜೊತೆ ಸಭೆ ಇದೆ. ಆ ಸಭೆಯ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ, ಮುಂದೆ ಏನ್ ಮಾಡೋದು ಅಂತ. ಇನ್ನು ಕೂಡ ಕಂಪ್ಲೀಟ್ ಆಗಿ ರೈತ ಸಂಘ ನಿನ್ನೆ ತಮ್ಮ ವಿಜಯವನ್ನ ಸಂಭ್ರಮಾಚರಣೆ ಮಾಡಿದ್ದಾರೆ ಅಷ್ಟೇ ಹೊರತು ಸಂಪೂರ್ಣವಾಗಿ ಒಪ್ಪಿಲ್ಲ. ಆ ವಿಚಾರವಾಗಿ ಇನ್ನೂ ಕೂಡ ರೈತ ಸಂಘ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇವತ್ತು ಗುರ್ಲಾಪುರಕ್ಕೆ ಸಚಿವ Shivanand Patil ಭೇಟಿ ಕೊಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತೀವಿ, ಆ ನಂತರವಷ್ಟೇ ನಮ್ಮ ಉತ್ತರ ಏನು ಅನ್ನೋದನ್ನ ಹೇಳ್ತೀವಿ. ಹೋರಾಟ ಮುಂದುವರಿಸ್ತೀವಾ ಅಥವಾ ಹೋರಾಟವನ್ನ ಕೈ ಬಿಡ್ತೀವಾ ಅದನ್ನೆಲ್ಲ ಶಿವಾನಂದ ಪಾಟೀಲ್ರ ಸಭೆಯ ಬಳಿಕ ಹೇಳ್ತೀವಿ ಅಂತ ಚುನಪ್ಪ ಪೂಜಾರಿ ಹೇಳಿದ್ದಾರೆ.
ಶ್ರಮ ಇದೆ. ಕಬ್ಬು ಬೆಳೆಗಾರರ ದೇವತೆಗಳು ಮನಸ್ಸು ಮಾಡ್ರು, ದೇವರುಗಳು, ನಾಡಿನ ಎಲ್ಲ ರೈತಪರ ಸಂಘಟನೆಗಳು ಮನಸ್ಸು ಮಾಡ್ರು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ಸ್ವಾಮೀಜಿಗಳು, ರೈತ ಪರ ಚಿಂತಕರು, ಹಲವಾರು ಸಂಘಟನೆಗಳು, ವಿಶೇಷವಾಗಿ ತಮ್ಮ ಮೀಡಿಯಾ ದೇವರುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದಕ್ಕಾಗಿ ಇವತ್ತು ಮುನ್ನೂರು ರೂಪಾಯಿ ಒಂದು ಟನ್ನಿಗೆ ಸಿಕ್ತಪ್ಪ ಅಂದ್ರ ಒಂದು ನೂರು ಟನ್ ಬೀಳ್ತಕ್ಕಂತ ರೈತಗ ಮೂವತ್ತು ಸಾವಿರ ರೂಪಾಯಿ ಲಾಭ ಐತೆ. ಒಂದು ಸಾವಿರ ಟನ್ ಬೆಳೆ ಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಆತ. ಹೌದು.
Welcome back. ಸರ್ಕಾರದ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅಥವಾ ಈಗೇನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದನ್ನ ಸಂಪೂರ್ಣವಾಗಿ ಒಪ್ಪಿಲ್ವಾ ರೈತರು? ಮತ್ತೆ ಹೋರಾಟ ಮುಂದುವರಿಸುವಂತ ಸಾಧ್ಯತೆಗಳಿದೆಯಾ? ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ ಹಾಗಂತ ಹೇಳಿದ್ದಾರೆ. ಇವತ್ತು ಸಕ್ಕರೆ ಸಚಿವ Shivanand Patil ಅವ್ರ ಜೊತೆ ಸಭೆ ಇದೆ. ಆ ಸಭೆಯ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ, ಮುಂದೆ ಏನ್ ಮಾಡೋದು ಅಂತ. ಇನ್ನು ಕೂಡ ಕಂಪ್ಲೀಟ್ ಆಗಿ ರೈತ ಸಂಘ ನಿನ್ನೆ ತಮ್ಮ ವಿಜಯವನ್ನ ಸಂಭ್ರಮಾಚರಣೆ ಮಾಡಿದ್ದಾರೆ ಅಷ್ಟೇ ಹೊರತು ಸಂಪೂರ್ಣವಾಗಿ ಒಪ್ಪಿಲ್ಲ. ಆ ವಿಚಾರವಾಗಿ ಇನ್ನೂ ಕೂಡ ರೈತ ಸಂಘ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇವತ್ತು ಗುರ್ಲಾಪುರಕ್ಕೆ ಸಚಿವ Shivanand Patil ಭೇಟಿ ಕೊಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತೀವಿ, ಆ ನಂತರವಷ್ಟೇ ನಮ್ಮ ಉತ್ತರ ಏನು ಅನ್ನೋದನ್ನ ಹೇಳ್ತೀವಿ. ಹೋರಾಟ ಮುಂದುವರಿಸ್ತೀವಾ ಅಥವಾ ಹೋರಾಟವನ್ನ ಕೈ ಬಿಡ್ತೀವಾ ಅದನ್ನೆಲ್ಲ ಶಿವಾನಂದ ಪಾಟೀಲ್ರ ಸಭೆಯ ಬಳಿಕ ಹೇಳ್ತೀವಿ ಅಂತ ಚುನಪ್ಪ ಪೂಜಾರಿ ಹೇಳಿದ್ದಾರೆ.
ಶ್ರಮ ಇದೆ. ಕಬ್ಬು ಬೆಳೆಗಾರರ ದೇವತೆಗಳು ಮನಸ್ಸು ಮಾಡಿದ್ರು, ದೇವರುಗಳು, ನಾಡಿನ ಎಲ್ಲ ರೈತಪರ ಸಂಘಟನೆಗಳು ಮನಸ್ಸು ಮಾಡ್ರು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ಸ್ವಾಮೀಜಿಗಳು, ರೈತ ಪರ ಚಿಂತಕರು, ಹಲವಾರು ಸಂಘಟನೆಗಳು, ವಿಶೇಷವಾಗಿ ತಮ್ಮ ಮೀಡಿಯಾ ದೇವರುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದಕ್ಕಾಗಿ ಇವತ್ತು ಮುನ್ನೂರು ರೂಪಾಯಿ ಅದು ಒಂದು ಟನ್ನಿಗೆ ಸಿಕ್ತಪ್ಪ ಅಂದ್ರ ಒಂದು ನೂರು ಟನ್ ಬೀಳ್ತಕ್ಕಂತ ರೈತಗ ಮೂವತ್ತು ಸಾವಿರ ರೂಪಾಯಿ ಲಾಭ ಐತೆ. ಒಂದು ಸಾವಿರ ಟನ್ ಬೆಳೆ ಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಆತ. ಹೌದು,
Welcome back. ಸರ್ಕಾರದ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅಥವಾ ಈಗೇನು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದನ್ನ ಸಂಪೂರ್ಣವಾಗಿ ಒಪ್ಪಿಲ್ವಾ ರೈತರು? ಮತ್ತೆ ಹೋರಾಟ ಮುಂದುವರಿಸುವಂತ ಸಾಧ್ಯತೆಗಳಿದೆಯಾ? ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ ಹಾಗಂತ ಹೇಳಿದ್ದಾರೆ. ಇವತ್ತು ಸಕ್ಕರೆ ಸಚಿವ Shivanand Patil ಅವ್ರ ಜೊತೆ ಸಭೆ ಇದೆ. ಆ ಸಭೆಯ ಬಳಿಕ ನಿರ್ಧಾರವನ್ನ ಕೈಗೊಳ್ತೀವಿ, ಮುಂದೆ ಏನ್ ಮಾಡೋದು ಅಂತ. ಇನ್ನು ಕೂಡ ಕಂಪ್ಲೀಟ್ ಆಗಿ ರೈತ ಸಂಘ ನಿನ್ನೆ ತಮ್ಮ ವಿಜಯವನ್ನ ಸಂಭ್ರಮಾಚರಣೆ ಮಾಡಿದ್ದಾರೆ ಅಷ್ಟೇ ಹೊರತು ಸಂಪೂರ್ಣವಾಗಿ ಒಪ್ಪಿಲ್ಲ. ಆ ವಿಚಾರವಾಗಿ ಇನ್ನೂ ಕೂಡ ರೈತ ಸಂಘ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಇವತ್ತು ಗುರ್ಲಾಪುರಕ್ಕೆ ಸಚಿವ Shivanand Patil ಭೇಟಿ ಕೊಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತೀವಿ, ಆ ನಂತರವಷ್ಟೇ ನಮ್ಮ ಉತ್ತರ ಏನು ಅನ್ನೋದನ್ನ ಹೇಳ್ತೀವಿ. ಹೋರಾಟ ಮುಂದುವರಿಸ್ತೀವಾ ಅಥವಾ ಹೋರಾಟವನ್ನ ಕೈ ಬಿಡ್ತೀವಾ ಅದನ್ನೆಲ್ಲ ಶಿವಾನಂದ ಪಾಟೀಲ್ರ ಸಭೆಯ ಬಳಿಕ ಹೇಳ್ತೀವಿ ಅಂತ ಚುನಪ್ಪ ಪೂಜಾರಿ ಹೇಳಿದ್ದಾರೆ.
ಶ್ರಮ ಇದೆ. ಕಬ್ಬು ಬೆಳೆಗಾರರ ದೇವತೆಗಳು ಮನಸ್ಸು ಮಾಡಿದ್ರು, ದೇವರುಗಳು, ನಾಡಿನ ಎಲ್ಲ ರೈತಪರ ಸಂಘಟನೆಗಳು ಮನಸ್ಸು ಮಾಡ್ರು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ಸ್ವಾಮೀಜಿಗಳು, ರೈತ ಪರ ಚಿಂತಕರು, ಹಲವಾರು ಸಂಘಟನೆಗಳು, ವಿಶೇಷವಾಗಿ ತಮ್ಮ ಮೀಡಿಯಾ ದೇವರುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದಕ್ಕಾಗಿ ಇವತ್ತು ಮುನ್ನೂರು ರೂಪಾಯಿ ಅದು ಒಂದು ಟನ್ನಿಗೆ ಸಿಕ್ತಪ್ಪ ಅಂದ್ರ ಒಂದು ನೂರು ಟನ್ ಬೀಳ್ತಕ್ಕಂತ ರೈತಗ ಮೂವತ್ತು ಸಾವಿರ ರೂಪಾಯಿ ಲಾಭ ಐತೆ. ಒಂದು ಸಾವಿರ ಟನ್ ಬೆಳೆ ಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಆತ. ಹೌದು.